ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತಾ ಇದ್ದೇನೆ. ಯಾರ್ಯಾರು ಈ ಒಂದು ವಿಮಲ್ ರೆಸಾರ್ಟಲ್ಲಿ ಏನು ನಿನ್ನೆ ಸಭೆ ಮಾಡಿ ಆ ದುಡ್ಡು ವೆಚ್ಚ ಮಾಡಿ ಅಲ್ಲಿ ಮೋಜು ಮಸ್ತಿ ಮಾಡಿದಾರೋ ಇವರೆಲ್ಲರನ್ನೂ ಕೂಡ ತಕ್ಷಣವೇ ಏನು ಅಮಾನತು ಮಾಡಬೇಕು.
ಚುನಾವಣೆ ನೀತಿ ಸಂಹಿತೆ ಇದೆ, ಜೊತೆಗೆ ಬರಗಾಲ ಇದೆ, ಜನರಿಗೆ ತತ್ತೆಸರು ಹೋಗ್ಬಿಡಿದ್ರೆ ಇಂಥ ಸಂದರ್ಭದಲ್ಲಿ ಸರ್ಕಾರಿ ದುಡ್ಡಲ್ಲಿ ಮಜ ಮೋಜು ಮಸ್ತಿ ಮಾಡುವಂತ ಅಧಿಕಾರಿಗಳ ಮೇಲೆ ಈ ಕೂಡಲೇ ತತ್ಕ್ಷಣ ಕ್ರಮ ಕೈಗೊಳ್ಳಬೇಕು. ಕ್ರಮ ಕೈಗೊಳ್ಳದಿದ್ರೆ ಮುಂದಿನ ನಿರ್ಮಾಣ ನಾವು ಉಗ್ರ ಹೋರಾಟ ಮಾಡ್ತೀವಿ.
ನಮಸ್ಕಾರ ವೀಕ್ಷಕರೇ, ಎಸ್ ಎನ್ ಟಿವಿಯ ಈ ವಿಶೇಷ ವರದಿಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಮ್ಗುಡಿ. ಗದಗ ನಗರದ ಹೊರವಲಯದಲ್ಲಿರುವ ಪ್ರತಿಷ್ಠಿತ ವಿಮಲ್ ರೆಸಾರ್ಟ್ನಲ್ಲಿ ಬೆಳಗಾವಿ ವಿಭಾಗೀಯ ಮಟ್ಟದ ಪ್ರಾದೇಶಿಕ ಸಾರಿಗೆ ಇಲಾಖೆಯ ಸಭೆಯ ಹೆಸರಿನಲ್ಲಿ ಅಧಿಕಾರಿಗಳು ಸರ್ಕಾರಿ ವಾಹನಗಳನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಹನ್ನೆರಡು ಆರ್ಟಿಒ ಅಧಿಕಾರಿಗಳು, ಏಳು ಎಆರ್ಟಿಒ ಅಧಿಕಾರಿಗಳು ಹಾಗೂ ಮೂರು ಚೆಕ್ಪೋಸ್ಟ್ ಅಧಿಕಾರಿಗಳು ಸೇರಿದಂತೆ ಒಟ್ಟು ಇಪ್ಪತ್ತೆರಡು ಜನ ಅಧಿಕಾರಿಗಳು ಸಭೆಯ ಹೆಸರಿನಲ್ಲಿ ದುಂದು ವೆಚ್ಚದೊಂದಿಗೆ ರೆಸಾರ್ಟ್ನಲ್ಲಿ ಮೋಜು ಮಸ್ತಿ ನಡೆಸಿದ್ದಾರೆ ಎಂಬುದು ಸಾರ್ವಜನಿಕರ ಆರೋಪವಾಗಿದೆ.
ಬೆಳಗಾ ಬೆಳಗಾವಿ ವಿಭಾಗದ ಏನು ಆರ್ ಟಿ ಒ ಅಧಿಕಾರಿಗಳು ಗದಗ ನಗರದ ಒಂದು ವಿಮಲ್ ರೆಸ್ಟೋರೆಂಟ್ ಅನ್ನುವಂಥ ಒಂದು ರೆಸಾರ್ಟಲ್ಲಿ ಸಭೆಯನ್ನು ಕರೆದು ಅದರಲ್ಲಿ ಅಲ್ಲಿ ದುಡ್ಡು ವೆಚ್ಚ ಮಾಡುವಂಥದ್ದು ಏನು, ಇದಕ್ಕೆ ಕಾರಣ ಏನು ಅನ್ನುವಂಥದ್ದನ್ನು ಇವತ್ತು ನಾನು ಅಧಿಕಾರಿಗಳಿಗೆ ಕೇಳೋಕ್ಕೆ ಇಷ್ಟಪಡ್ತೇನೆ. ಸರ್ಕಾರ ಕೊಟ್ಟಿರ ಕೊಟ್ಟಿರತಕ್ಕಂಥ ಸಾಕಷ್ಟು ಇಲ್ಲಿ ಗದಗೊಳಗೆ ಜಿಲ್ಲಾಧಿಕಾರಿ ಭವನ ಇದೆ, I B ಇದೆ, ಅಂಬೇಡ್ಕರ್ ಭವನ ಇದೆ, ಈ ರೀತಿ ಸಾಕಷ್ಟು ಸರ್ಕಾರಿ ಜಾಗ ಇದೆ, ಸರ್ಕಾರದ ಒಂದು ಕಟ್ಟಡಗಳಿದೆ. ಅಲ್ಲೇ ಮಾಡೋದನ್ನು ಬಿಟ್ಟು ತಾವು ತಮ್ಮ ವೈಯಕ್ತಿಕ ಮೋಜು ಮಸ್ತಿಗಾಗಿ ಏನು ವಿಮಲ್ ರೆಸಾರ್ಟಿಗೆ ಹೋಗಿ ತಾವೇನು ದುಡ್ಡು ವೆಚ್ಚ ಮಾಡಿ ಇವತ್ತನ್ನು ಅದನ್ನು ಇವತ್ತು ನೀವು ಒಂದು ಜನರ ಇವತ್ತು ಆಕ್ರೋಶಕ್ಕೆ ಕಾರಣ ಮಾಡಿರಿ. ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತಾ ಇದ್ದೇನೆ. ಯಾರ್ಯಾರು ಈ ಒಂದು ವಿಮಲ್ ರೆಸಾರ್ಟಲ್ಲಿ ಏನು ನಿನ್ನೆ ಸಭೆ ಮಾಡಿ ಆ ದುಡ್ಡು ವೆಚ್ಚ ಮಾಡಿ ಅಲ್ಲಿ ಮೋಜು ಮಸ್ತಿ ಮಾಡಿದರೋ ಇವರೆಲ್ಲರನ್ನೂ ಕೂಡ ತಕ್ಷಣವೇ ಏನು ಅಮಾನತು ಮಾಡಬೇಕು ಮತ್ತು ಆ ದುಡ್ಡನ್ನು ಇವರೇ ಭರಿಸುವಂಥ ಒಂದು ಕಾನೂನು ಕ್ರಮ ತಗೋಬೇಕು ಮತ್ತು ಇವರ ಇವ್ರ ಮೇಲೆ ಕಠಿಣ ಕಾನೂನು ಕ್ರಮ ತಗೋಬೇಕಂತ ಈ ಮುಖಾಂತರ ಆಗ್ರಹ ಮಾಡ್ತಾ ಇದ್ದಾರೆ.
ಭೀಕರ ಬರಗಾಲದ ಛಾಯೆಯಲ್ಲಿ ಜನರು ತತ್ತರಿಸಿ ಹೋಗಿದ್ದು, ಇಂತಹ ಸಂದರ್ಭದಲ್ಲಿ ಓರ್ವ ವ್ಯಕ್ತಿಗೆ ಒಂಬೈನೂರು ಪ್ರವೇಶ ಫೀಯನ್ನು ನೀಡಿ ರೆಸಾರ್ಟ್ನಲ್ಲಿ ಸಭೆಯ ಹೆಸರಿನಲ್ಲಿ ಅಧಿಕಾರಿಗಳ ಚೆಲ್ಲಾಟಕ್ಕೆ ಪರವಾನಗಿ ನೀಡಿದವರು ಯಾರು? ಸರ್ಕಾರಿ ಕಟ್ಟಡಗಳಲ್ಲಿ ಈ ಸಭೆಯನ್ನು ನಡೆಸಬಹುದಿತ್ತಲ್ಲ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ.
ಕರ್ನಾಟಕ ರಾಜ್ಯದ ಜನತೆ ಈಗಾಗಲೇ ತತ್ತರಿಸಿ ಹೋಗ್ಬಿಡೋದು. ಒಂದ್ ಕಡೆ ಬರಲ ಬರಗಾಲ ಆಗಿರ್ಬೋದು, ಸರಿಯಾದಂಥ ಮಳೆ ಇಲ್ಲ, ಬೆಳೆ ಇಲ್ಲ, ವ್ಯಾಪಾರ ಇಲ್ಲ, ಕಂಗೆಟ್ಟಿರುವಂಥ ಸಂದರ್ಭದಲ್ಲಿ ಬೆಳಗಾವಿ ವಿಭಾಗ ಮಟ್ಟದ ಸಾರಿಗೆ ಅಧಿಕಾರಿಗಳ ಒಂದು ಸಭೆ ಖಾಸಗಿ ರೆಸಾರ್ಟ್ ಅಲ್ಲಿ ಮಾಡ್ತಾ ಇದ್ದಾರೆ. ಅದು ಮೋಜು ಮಸ್ತಿ ಮಾಡ್ಲಿಕ್ಕೆ ಸರ್ಕಾರಿ ದುಡ್ಡು, ಸರ್ಕಾರಿ ವಾಹನ ತಗೊಂಡು ಇವ್ರು ಮೋಜು ಮಸ್ತಿ ಮಾಡ್ಲಿಕ್ಕೆ ಯಾರಿಗೆ ಪರವಾನಗಿ ಕೊಟ್ಟರು? ಸಾಕಷ್ಟು ಭವನಗಳಿದಾವೆ, ಸಾಕಷ್ಟು ಹಾಲ್ಗಳಿದಾವೆ, ಸರ್ಕಾರದ್ದೇ ಹಾಲ್ಗಳಿದಾವೆ, ಜಿಲ್ಲಾಧಿಕಾರಿಗಳ ಸಭಾಂಗಣ ಇದೆ, ಅಲ್ಲಿ ಎಲ್ಲಾದ್ರೂ ಸಭೆ ಮಾಡಬಹುದಿತ್ತು. ಇವ್ರು ಮೋಜು ಮಸ್ತಿ ಮಾಡ್ಲಿಕ್ಕೆ ಖಾಸಗಿ ರೆಸಾರ್ಟ್ ಅನ್ನು ಉಪಯೋಗ ಮಾಡ್ತಾ ಇದಾರೆ ಅಂತ ಹೇಗೆ? ಯಾರು ಪರವಾನಗಿ ಕೊಟ್ಟರು? ಈಗಾಗಲೇ ಚುನಾವಣೆ ಇದೆ, ಚುನಾವಣೆ ನೀತಿ ಸಂಹಿತೆ ಇದೆ, ಜೊತೆಗೆ ಬರಗಾಲ ಇದೆ, ಜನರಿಗೆ ತತ್ತೆಸರು ಹೋಗ್ಬಿಡಿದ್ರೆ ಇಂಥ ಸಂದರ್ಭದಲ್ಲಿ ಸರ್ಕಾರಿ ದುಡ್ಡಲ್ಲಿ ಮಜ ಮೋಜು ಮಸ್ತಿ ಮಾಡುವಂತ ಅಧಿಕಾರಿಗಳ ಮೇಲೆ ಈ ಕೂಡಲೇ ತತ್ಕ್ಷಣ ಕ್ರಮ ಕೈಗೊಳ್ಳಬೇಕು. ಕ್ರಮ ಕೈಗೊಳ್ಳದಿದ್ರೆ ಮುಂದಿನ ನಿರ್ಮಾಣ ನಾವು ಉಗ್ರ ಹೋರಾಟ ಮಾಡ್ತೀವಿ. ಜೊತೆಗೆ ನಮ್ಮ ಗದಗ ಜಿಲ್ಲೆಯ ಸಾರಿಗೆ ಅಧಿಕಾರಿ ಸರ್ಕಾರಿ ವಾಹನ ಅಂತಂದ್ರೆ ಅವ್ರ ಮನೆಯ ವಾಹನ ಅಂತ ತಿಳ್ಕೊಂಡ್ಬಿಟ್ಟಾರ. ಅವರು ಎಲ್ಲಪ್ಪ ಅಂದ್ರೆ ಗದಗಿಂದ ಕೊಪ್ಪಳಕ್ಕೆ ರಾಜಾರೋಷವಾಗಿ ಅಡ್ಡಾಡ್ತಾರ. ಲಾಗ್ ಬುಕ್ ಅಲ್ಲಿ ಯಾವ್ದು ಎಂಟ್ರಿ ಇರಂಗಿಲ್ಲ, ಏನಿರಂಗಿಲ್ಲ. ಸರ್ಕಾರಿ ವಾಹನ ಆ ಒಂದು ಸರ ಜಿಲ್ಲೆಗೆ ಮಾತ್ರ ಕೊಟ್ಟಿರ್ತಾರ. ಆ ಜಿಲ್ಲೆನ ವ್ಯಾಪ್ತಿ ಮೀರಿ ಹೋಗ್ಲಿಕ್ಕೆ ಸರ್ಕಾರದ ಪರವಾನಗಿ ಇರಬೇಕು. ಹಂಗಿದ್ರು ಪ್ರತಿನಿತ್ಯ ಹೋಗ್ತಾರೆ, ಪ್ರತಿ ಸರ್ಕಾರದ ಪರವಾನಗಿ ತಗೊಂಡು ಹೋದ್ರ ಹಂಗಿದ್ರೆ ಅದಕ್ಕೆ ಡೀಸೆಲ್ ದುಡ್ಡನ್ನ ಯಾರು ಕೊಟ್ರು, ಆ ವಾಹನಕ್ಕೆ ದುಡ್ಡನ್ನು ಯಾರು ಕೊಟ್ರು, ಆ ಡ್ರೈವರ್ ಪಗಾರನ್ನ ಯಾರು ಕೊಟ್ರು? ಇಂತಹ ಅಧಿಕಾರಿಗಳ ಮೇಲೆ ತತ್ಕ್ಷಣದ ಕ್ರಮ ಕೈಗೊಳ್ಬೇಕಂತ ನಾವು ಒತ್ತಾಯಿಸ್ತೇವೆ.
ಒಟ್ಟಾರೆಯಾಗಿ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಮೋಜು ಮಸ್ತಿ ನಡೆಸಿದ ಈ ಅಧಿಕಾರಿಗಳ ವಿರುದ್ಧ ಗದಗ ಜಿಲ್ಲಾಧಿಕಾರಿ ವೈಶಾಲಿ ಇವರು ಸೂಕ್ತ ಕ್ರಮವನ್ನು ಜರುಗಿಸಬೇಕು ಎಂಬುದು ಸಾರ್ವಜನಿಕರ ಒತ್ತಾಯವಾಗಿದೆ. ಇಷ್ಟೆಲ್ಲ ಮಾಹಿತಿ ಮತ್ತು ವಿಡಿಯೋಗಳನ್ನು ಕಳಿಸಿರೋ ವರದಿಗಾರ ಚಂದ್ರಶೇಖರ್ ಸೋಮಣ್ಣವರ್ ಅವರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದಂತಹ ಆರ್ ಟಿ ಒ ಅಧಿಕಾರಿಯವರು ಈ ವಿಷಯದ ಬಗ್ಗೆ ಮಾತನಾಡಿರೋ ವಿಡಿಯೋವನ್ನು ಕೂಡ ಕಳಿಸಿದ್ದಾರೆ. ಅವರು ಏನ್ ಹೇಳ್ತಾರೆ ಅನ್ನೋದನ್ನ ನೀವು ಕೂಡ ಒಮ್ಮೆ ನೋಡಿಬಿಡಿ. ಒಟ್ಟಾರೆಯಾಗಿ ನಾವು ಹೇಳ್ಬೇಕಂದ್ರೆ ಯಾರ್ದೋ ದುಡ್ಡು ಎಲ್ಲಮ್ಮನ್ ಜಾತ್ರೆ.
ಬೆಳಗಾಂ ಡಿವಿಷನ್ದಾಗ ಏನು ಎಷ್ಟು ಆರ್ ಟಿ ಆಫೀಸ್ ಬರ್ತಾವಲ್ಲ ಆ ಆಫೀಸರ್ಸು, ಆಮೇಲೆ ಚೆಕ್ ಪೋಸ್ಟ್ ಆಫೀಸರ್ಸ್ ಎಲ್ಲರದು ಮಂತ್ಲಿ ಮೀಟಿಂಗ್ ಇರ್ತದೆ ನಮ್ಮದು.
ಸರ್, ಮೀಟಿಂಗನ್ನು ರೆಸಾರ್ಟಲ್ಲಿ ಯಾಕೆ ಇಟ್ಕೋಬೋದು ಸರ್? ಎಲ್ಲರ ಖಾಸಗಿ ಸರ್ಕಾರಿ ಕಟ್ಟಡದೊಳಗೆ, ಸರ್ಕಾರಿ ಭವನದೊಳಗೆ ಸರ್, ನಿಮ್ಮಲ್ಲೇ ಮಾಡ್ಕೋಬೋದಿತ್ತಲ್ಲ. ಖಾಸಗಿ ರೆಸಾರ್ಟ್ ಒಳಗೆ ಅಂದ್ರೆ ಒಂದು ಕಡೆ ಬರಗಾಲ ಬರಗಾಲ ಸಂದರ್ಭದಲ್ಲಿ ಖಾಸಗಿ ರೆಸಾರ್ಟ್ ಒಳಗಲ್ಲ ಸರ್.
ಈಗ ಹ್ಞೂ ಇಲ್ಲ, ಅವರು ರಿಸಾರ್ಟ್ನವರು ಪರಿಚಯ ಇದ್ದಾರೆ ನಮ್ಮವ್ರಿಗೊಬ್ಬರು. ನೀವು ಬನ್ನಿ ಸರ್, ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ, ನಮ್ಮಲ್ಲಿ ನೋಡಲಿ, ಆಮೇಲೆ ಅವ್ರ ಫ್ಯಾಮ್ಲಿಯವರೆಲ್ಲ ಬರ್ತಾರೆ, ನಮ್ಗೊಂದು ಬಿಸ್ನೆಸ್ ಆಗ್ತದೆ ಅಂತ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಆಮೇಲೆ ನಮ್ಮವ್ರು ಯಾರೋ ಪರಿಚಯ ಇದ್ರಲ್ಲ ಅವರೆಲ್ಲ ನಾವು ಎಕ್ಸ್ಪೆನ್ಸ್ ಬೇರ್ ಮಾಡ್ತೀವಿ ಅಂದ್ರೆ ಆಯ್ತು ಬರ್ತೀವಿ ಅಂತೇಳಿ ಹೋಗಿ ಬಂದ್ವಿ ನಾವು ಅಷ್ಟೆ.
ಬರಗಾಲ ಸಂದರ್ಭದಲ್ಲಿ ದುಡ್ಡು ಸರಿ
ಅಲ್ಲೆಲ್ಲ ಬರಗಾಲ ನಾವು ಈಗ ಇದು ಮೀಟಿಂಗ್ ಇಟ್ಕೊಂಡ್ರು ಸರ್ಕಾರ ದುಡ್ಡು ಏನಲ್ಲಿ ಖರ್ಚು ಮಾಡೋದಿಲ್ಲ, ಯಾವುದು ಖರ್ಚು ದುಡ್ಡು ಖರ್ಚು ಮಾಡೋದಿಲ್ಲ. ಬೇರೆಯವ್ರು ಯಾರು ಹಾಸ್ಟ್ ಮಾಡಿದ್ದಾರೆ ಅಲ್ಲ, ಅದು ಸ್ವಲ್ಪ ಇರ್ತದೆ ಬೇರೆ. ಹೀಗಾಗಿ ಅಲ್ಲಿ ಸರ್ಕಾರ ದುಡ್ಡೇ ನಾವು ಖರ್ಚು ಮಾಡಲ್ಲ, ಎಲ್ಲಿ ಇಟ್ಕೊಂಡ್ರು ಒಂದು ಒಳ್ಳೆ ವಾತಾವರಣದಾಗ ಮೀಟಿಂಗ್ ಮಾಡೋದು ಅಂಥೇಳಿ ಬರ್ತದೆ. ಈಗೇನಂದ್ರೆ ಒಂದೊಂದು ಆಪ್ಷನ್ ಒಂದೊಂದು ಕಡೆ ಮಾಡ್ತೀವಿ. ಈಗ ನಮ್ಮ ಆಪ್ಷನಾಗ ಎಲ್ಲ ವ್ಯವಸ್ಥೆ ಆಗಲ್ಲ, ಊಟ ಇಲ್ಲ ಏನಿಲ್ಲ, ಅದಕ್ಕೆ ಅಲ್ಲಿ ಮಾಡೋಣ ಅಂತೇಳಿ ಮಾಡಿದ್ದು. ಅದು
ಬೇರೆ ಯಾರೋ ಒಬ್ಬರು ವ್ಯವಸ್ಥೆ ಮಾಡ್ತಾರಂದ್ರೆ ಅದು ಅದೇನೋ ಒಂದು ಮುಲಾಜಿಗೆ ಬಿದ್ದಂಗೆ ಅಲ್ಲ ಸರ್.
ಇಲ್ಲ, ಸ್ವಲ್ಪ ಅವ್ರು ಹೆಲ್ಪ್ ಮಾಡ್ತಾರೆ, ಉಳಿದು ನಾವು ಕಾಂಟ್ರಿಬ್ಯೂಷನ್ ಮಾಡ್ಕೋತೀವಿ, ಅದನ್ನಿಲ್ಲ. ಎಲ್ಲರೂ ಡಿವೈಡ್ ಬೈ ಏನು ಖರ್ಚು ಬರ್ತದೆ ಮಾಡ್ಕೊಳ್ಳೋದು ಸರ್.
ಈಗ ರೆಸಾರ್ಟ್ದವ್ರು ಬರ್ತಾರೆ, ಅವ್ರು ಕರಿ ಕರೆದ್ರಂದ್ರೆ ಬರ್ರಿ ಸರ್ ನಮ್ಗೆ ಬಿಸ್ನೆಸ್ ಆಗ್ತದೆ, ನಾವು ನಿಮ್ಗೊಂದು ಊಟ ಹಾಕೋಕ್ಕಾಗಲ್ಲ, ಬರ್ರಿ ಊಟ ಹಾಕ್ತೀವಿ ಅಂತಾರೆ. ಇದರ ಮುಲಾಜಿ ಪ್ರಶ್ನೆ ಏನಿಲ್ಲ ಅದ್ರಾಗ.
ಸರ್ಕಾರಿ ವಾಹನಗಳನ್ನ ಖಾಸಗಿಗೆ ಬಳಸ್ಕೊಳ್ತೀರಿ, ತಾವು ಮನೆಗೆ ಬಳಸ್ಕೊಳ್ತೀರಿ, ತಾವು ಊರಿಗೆ ಹೋದ್ರೆ ತಗೊಂಡು ಹೋಗ್ತೀರಿ ಅನ್ನುವಂಥದ್ದೊಂದು ಆರೋಪ ಐತೆ ಸರ್.
ಹ್ಞೂ
ವಿಡಿಯೋ ಮಾಡಿದ್ರು.
ಇಲ್ಲ, ಅದು ನಾನು ಹೋಗಿದ್ದೆ ನಿಜ, ಇಲ್ಲ ಅಂತಿಲ್ಲ. ಅಲ್ಲಿ ಕೊಪ್ಪಳ ಆಫೀಸಲ್ಲಿ ಎರಡು ಕೇಸ್ಗಳದು ಹೈಕೋರ್ಟಲ್ಲಿ. ಅವ್ರ ಆಫೀಸ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ನನಗೆ. ಅದರ ಡಿಸ್ ನಾನಿದ್ದಾಗೆ ಅವೆಲ್ಲ ನಾವು ಅಪೀಲ್ ಹಾಕಿದ್ದೀವಿ ಅಲ್ಲಿ. ಅದಕ್ಕೆ ಬನ್ನಿ ಸರ್ ಅದು ಡಿಸ್ಕಸ್ ಮಾಡೋಣ ಅಂತ ಸುಮಾರು ದಿವಸ ಕೇಳ್ತಾಯಿದ್ರು ಅವರು. ಅದಕ್ಕೆ ಆಫೀಸ್ ಅವರ್ಸ್ ಮುಗಿದ್ಮೇಲೆ ನಾನು ಬರ್ತೀನಿ, ಇಲ್ಲಾಂದ್ರೆ ಆಫೀಸ್ ಅವರ್ಸ್ನ ಬರೋಕ್ಕಾಗಲ್ಲ ಅಂತ ಹೇಳಿದ್ದೆ. ಅದಕ್ಕೆ ಬನ್ನಿ ಅಂದಾಗ ನಾನು ಸಾಯಂಕಾಲ ಹೋಗಿ ಎಲ್ಲ ಡಿಸ್ಕಸ್ ಮಾಡಿ ಬಂದಿದ್ದಕ್ಕೆ ಒಯ್ದಿದ್ದೆ ಗಾಡಿ.
ಪ್ರತಿದಿನ ತೊಗೊಂಡು ಹೋಗ್ತಾರೆ ಅನ್ನುವಂಥದ್ದು.
ಪ್ರತಿದಿನ ಇಲ್ಲ, ಒಂದು ಎರಡು ದಿವಸ ಹೋಗಿದ್ದೀವಿ ಅಷ್ಟೆ. ಹ್ಞೂ ಅದು ಹೈಕೋರ್ಟ್ ಇಶ್ಯೂ ಇಶ್ಯೂ ಅಲ್ವಾ, ಅದು ಸ್ವಲ್ಪ ಡಿಸ್ಕಸ್ ಮಾಡಿನೇ ಮಾಡಬೇಕಾಗ್ತದೆ. ಅದು ಟ್ಯಾಕ್ಸ್ ಮ್ಯಾಟ್ರ್ ಇದೆ ಅದು, ಹಿಂಗಾಗಿ ಅದಕ್ಕೆ ಡಿಸ್ಕಸ್ ಮಾಡೋದಿತ್ತು. ಅವ್ರು ಕರೆದಿದ್ರು, ಅದ್ರ ಸಲ ಹೋಗಿದ್ದೀನಿ.
ಏನು ಮ್ಯಾಟ್ರಸ್ ಏನು ಸರ್ ಅದು? ಏನಂತ ಹೇಳ್ಬೋದಾ ನಾವು? ಏನು
ಟ್ಯಾಕ್ಸ್ ಬಾಕಿ ಬಾಕಿ ಇದೆ, ವಸೂಲಿಗೆ ಹಾಕಿದ್ದೀವಿ ನಾವಲ್ಲಿ. ಆ ಗಾಡಿ ಸೀಸ್ ಮಾಡಿದಾಗ ಅದರದ್ದು ಹೈಕೋರ್ಟಿಂದ ಅದು ಅಪೀಲ್ ಮಾಡೋದಿತ್ತು ಅದು.
ಮನೆಗೆಲ್ಲ ತೊಗೊಂಡು ಹೋಗ್ತೀರಿ ಅನ್ನುವಂಥದ್ದು ಸರ್.
ಅಲ್ಲ, ಮನೆಯಲ್ಲೇ ಇರೋದು ನಮ್ಮದು, ಹಿಂಗಾಗಿ ಕೊಪ್ಪಳ ಆಫೀಸಲ್ಲೇ ಇರೋದಲ್ಲ, ಹಿಂಗಾಗಿ ಹೋಗಿದ್ದು. ಕೊಪ್ಪಳ ಆಫೀಸ್ ಅಲ್ಲೇ ಇದಲ್ಲ, ಕೊಪ್ಪಳಕ್ಕೆ ಹೋಗಿದ್ದಾರೆ.
ಹೋಗ್ಬೋದು ಸರ್, ಅಲ್ಲಿ ಖಾಸಗಿ ಬಳಸ್ಕೋಬೋದು.
ಅಲ್ಲಲ್ಲ, ಆಫೀಸ್ ಕೆಲಸದ ಮೇಲೆ ಹೋಗಿದ್ದು ಅಂತ ಹೇಳಕತ್ತೀನಲ್ಲ. ಈಗ ಅವ್ರು ಕರೆದಿದ್ರೆ ಎರಡು ದಿವಸ ಹೋಗಿದ್ನಿ ಅಂತ ಹೇಳ್ತಾನಲ್ಲ.
ಎರಡೇ ದಿವಸ ಅಲ್ಲ ಸರ್, ಭಾಳಷ್ಟು ಸರಿ ನೀವು ಹೋಗಿದ್ರಿ ಅನ್ನೋದಕ್ಕೆ ಇದು ಮಾಡಿದಾರೆ ಸರ್. ಯಾಕಂದ್ರೆ ಒಂದಿನ ಎರಡು ದಿನ ಆದ್ರೆ ಮಾಡ್ತಿರಲ್ಲ, ಕಂಟಿನ್ಯೂ ಆಗಿ ತೊಗೊಂಡು ಹೋಗ್ತಾರೆ ಅನ್ನುವಂಥ ಒಂದು ಮಾಹಿತಿ ಸರ್.
ಹ್ಞೂ ಇಲ್ಲ, ಕಂಟಿನ್ಯೂ ಏನಿಲ್ಲ. ನಡು ಒಂದು ಒಂದು ಸಾರಿ ಎರಡು ಸಾರಿ ಅಲ್ಲಿ ಮೀಟಿಂಗ್ ಇತ್ತು ಧಾರವಾಡದಾಗ, ಅರ್ಲಿ ಮಾರ್ನಿಂಗ್ ಮೀಟಿಂಗ್ ಇತ್ತು ಸಲುವಾಗಿ ಅವಾಗ ಒಂದು ಸಾರಿ ಏನೋ ಕರ್ಸ್ಕೊಂಡಿದ್ದೆ ನೆನಪಿದೆ ಅಷ್ಟೆ. ಆಮೇಲೆ ಇನ್ನೊಂದು ಪ್ರೊವಿಷನ್ ಇದೆ ಇದ್ರಾಗ, ಗೌರ್ಮೆಂಟ್ ಗಾಡಿ ಸ್ವಂತ ಕೆಲಸಕ್ಕೆ ಅವಶ್ಯಕತೆ ಬಿದ್ದಾಗ ಉಪಯೋಗಿಸ್ಕೋಬೋದು. ಅದನ್ನು ರೆಂಟ್ ಅಂದರೆ ಗೌರ್ಮೆಂಟ್ ನಿಗದಿ ಮಾಡಿದೆ ಅದು ಪರ್ ಕಿಲೋಮೀಟರ್ ಇಷ್ಟಂತ, ಅದನ್ನು ಪೇ ಮಾಡಿ ಯೂಸ್ ಮಾಡ್ಕೋಬೋದು ಅಂತ ಅವಕಾಶ ಇದೆ ಒಂದು
ಓ, ನೀವು ಅವಕಾಶ ಇದೆ ಸರ್.
ಅವಕಾಶ ಇದೆ.
ಅಂದ್ರೆ ನೀವು ಆ ಥರದ್ದು ತೊಗೊಂಡೋಗಿದ್ರ ಅಥವಾ ಸರ್ಕಾರಿ ಕೆಲಸಕ್ಕಂತ ತೊಗೊಂಡೋಗಿದ್ರ ಸರ್?
ಅಲ್ಲಲ್ಲ, ನೀ ನಾನು ಸರ್ಕಾರಿ ಕೆಲಸಕ್ಕೆ ಉಪಯೋಗ ಮಾಡ್ಕೊಂಡಿದ್ದೆ, ನೀವು ಅದನ್ನು ಅಲ್ಲ ಅಂತಂದರೆ ಅದನ್ನು ಬೇಕಾದ್ರೆ ಪೇ ಮಾಡ್ಬೋದು ಅಂತ ನಾನು ಹೇಳ್ತೇನೆ ಅಷ್ಟೆ.
ಅಂತ
ಈಗ ನಾನು ಸರ್ಕಾರಿ ಕೆಲಸಕ್ಕೆ ಯೂಸ್ ಮಾಡಿದ್ದು ಹೌದು, ಮತ್ತು ನೀವು ಅದನ್ನು ಇಲ್ಲ ಅಂತ ಹೇಳಂಗಿದ್ರೆ ಕಟ್ಟಲೇಬೇಕಂತಂದ್ರೆ ಅದ್ರ ಏನಾಗುತ್ತೆ ಅದು ಕಟ್ಬೋದು, ಅದಕ್ಕೇನಿಲ್ಲ.
ಸರ್.